ನಮ್ಮ ಗಾಡಿ ಎಲ್ಲ ರೆಡಿ ಆಗೈತಿ. ಸೆಟ್ ಗೋ pokhra. ಇವತ್ತು ಹೊಂಟೀವಿ ಇಲ್ಲಿಂದ. 190 ಕಿಲೋಮೀಟ್ರ್ನ ಅದ ಇಷ್ಟ. ನಿನ್ನೆ ರಾತ್ರಿ ಅಂದ್ರೆ ನಿನ್ನೆ 5ಕ್ಕೆ ಇಲ್ಲೇ ಸ್ಟೇ ಮಾಡಿದ್ವಿ, ಡಾರ್ಸಿಸ್ ಇಂಟರ್ನ್ಯಾಷನಲ್ ಹೋಟೆಲ್. ಇದು ನೇಪಾಳ ಒಳಗದ. ಇದು ನಮ್ಮ ಸ್ಟೇ ಹೋಟೆಲ್. ಮಸ್ತ್ ಅದ ಒಳಗಡೆ ಎಂಟ್ರೆನ್ಸ್ ಎಲ್ಲ, ಒಳಗಡೆ ಲಿಫ್ಟ್ ಅದ, ಮಸ್ತ್. ರೆಸ್ಟೋರೆಂಟ್, first class hotel. ನಮ್ದು ರೂಮ್ ನಂಬರ್ 109 ಇತ್ತು. ಫಸ್ಟ್ ಕ್ಲಾಸ್ ಅದ ಹೋಟೆಲ್. ಯಾರಾದರೂ ಬಂದ್ರೆ ಇರ್ಬೋದು ಇಲ್ಲಿ, ಡಾರ್ಸಿಸ್ ಇಂಟರ್ನ್ಯಾಷನಲ್ ಹೋಟೆಲ್. ಜಸ್ಟ್ ಹೋಟೆಲಿಂದ ಹೊರಗೆ ಬಿದ್ದೀವಿ. ಇವತ್ತು ಟೋಟಲ್ ಡಿಸ್ಟೆನ್ಸ್ 159 ಕಿಲೋಮೀಟ್ರ್ ಅದ ಆ ರೆಸಾರ್ಟ್ ತನಕ. ಇದೇ ಹೈವೇ ಹೋಗ್ತದ. ಅದಾಗ ಬೆಳಗ್ಗೆ ಬೆಳಗ್ಗೆ ಸ್ಟಾರ್ಟಿಂಗ್ನ ಗುಡ್ಡ ಕಾಣಕತ್ತಿ. ಇದೇ ಗುಡ್ಡ ಹತ್ಬೇಕು ನಾವೀಗ. ಕಾಣಕತ್ತದಲ್ಲ ಗುಡ್ಡ. ಈಗ pokhra ಅದು, ಇದನ್ನ ದಾಟಿ ಆಚೆ ಕಡೆ pokhra ಅದ, ಇದನ್ನ ಹತ್ಬೇಕು. ನೇಪಾಳ ಜಸ್ಟ್ ಬಿಟ್ಟಿವಿ. ಟೈಮ 8 ಗಂಟೆ 11 ನಿಮಿಷ ಆಗೈತಿ. ಇವತ್ತು ಮೋಸ್ಟ್ಲಿ 13 ತಾರೀಕು. ಡೇಟು not ನನ್ನ ಇದು ಇಲ್ಲ ನನಗೆ. ಓಕೆ, ಫ್ಯೂಯಲಿನ ರೇಂಜ್ ಅದ. ಗುಡ್ಡ ಹತ್ತು ನೀನು.
ನೋಡ್ರಲ್ಲಿ ಗಾಡಿಗಳು ಹೆಂಗೆ, ವ್ಯಾನ್ ಹೆಂಗದಾವ ಇವೆಲ್ಲ, ಟೊಯೋಟದ್ದು. ಇಂಥವೆಲ್ಲ ವ್ಯಾನೇ ನೋಡಿಲ್ಲ ನಾ, ಇಲ್ಲೇ ಫಸ್ಟ್ ಟೈಮ್ ನೋಡತ್ತೀನಿ. ನಾ ಏನಲ್ಲ ಹೇಳೋ, ಇಂಡಿಯಾದಾಗ ಎಷ್ಟೋ ಜನ ನೋಡೇ ಇಲ್ಲ. ಆಮೇಲೆ ಎಲ್ಲ ಚೀನಾದ ವೆಹಿಕಲ್ ಜಾಸ್ತಿ, ಮೋಟ್ರ್ ವೆಹಿಕಲ್ಸ್. ಹತ್ತನು ಗುಡ್ಡ ಹತ್ತಿದೆ, ಗುಡ್ಡ ತೋರಿಸ್ತೀನಿ ಇವತ್ತು ಹೆಂಗೆ ಹತ್ತದದ ಅಂತೇಳಿ. ಫುಲ್ ಸರೌಂಡ್ ಐತಿ ಗುಡ್ಡ, ಒಮ್ಮೆ ಒಂದೇ ಸರಿ. ಗಾಡಿ ನಂಬರ್ ಪ್ಲೇಟ್ ಎಲ್ಲ ರೆಡ್ ಇರ್ತಾವೆ ಇಲ್ಲ, ರೆಡ್. ಊಹೂ, ಗುಡ್ಡ ಹತ್ಬೇಕಿಂದ. ತಿನ್ನಾವು ಅತ್ಪ ತಿನ್ನಾವು. ನೋವುಣ ಗೋಪುರ ಹ್ಯಾಂಗೆ ಆಗಾಕತ್ತತಿ, ತಲೆ ಬಿಸಿ ಹಿಡಿಯತ್ತತಿ ಗೋಪುರ ಸೊಲ್ಲಾಗ ಸೊಳ ಮಗಂದು. ಅದಕ್ಕೆ ಗೋಪುರ ಬ್ಯಾಂಕ್ರಫ್ಟಿಗೆ ಬಂದು ನಿಂತದ ಇದು. ತಳಗಡೆ ನೀರು ಹರಿಯತ್ತದ ನೋಡ್ರಲ್ಲಿ ಎಷ್ಟು ಆಳೈತಿ, ಫುಲ್ ಕೆಳಗಡೆ ಆಳದ, ಮ್ಯಾಲ ಗುಡ್ಡ, ಅಲ್ಲಿ ಮಠ ಹೋಗ್ಬೇಕೀಗ. ನಾವು ರೋಡ ಕಾಂಕ್ರೀಟ್ ಅದು ಮಾಡ್ಯಾರ ಇವ್ರು, ಕಿತ್ಕೊಂಡು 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 ಹೋಗಿಬಿಟ್ಟದೆಲ್ಲ. ಈಗೆಲ್ಲ ಪೂಲ್ ಗೀಲ್ ಮಾಡತ್ತಾರ ಅನ್ಸಾಕ್ತದೆ. ಬಟ್ ಈಗ ಕಾಂಕ್ರೀಟ್ ರೋಡ್ ಅದಲ್ಲ, ಇವ್ರೇನು ರೋಡ್ ಬ್ರೇಕ್ ಹಾಕೋದು ಬೇಡ, ಇದಾಗೆ ರೋಡ್ ಬ್ರೇಕ್ ಆಗಿಬಿಟ್ಟದ. ಮಸ್ತ್ ಹರತದಲ್ಲ ನೀರು. ಗುಡ್ಡ ಮಾತ್ರ ಭಾಳ ಕೆಟ್ಟ ಡೇಂಜರ್ ಐತಿ. ಈ ಮಾನ್ಸೂನ್ ಒಳಗೆ ಬಂದ್ರೆ ಹೆಂಗತ್ತ ಈಗ ಇಲ್ಲಿ ಜರಿ ಹರತದ ನೋಡ್ರಿ ನೀರು. ಫಸ್ಟ್ ಕ್ಲಾಸ್, ಆಲ್ರೆಡಿ ಮಳೆ ಇಲ್ಲಾರ್ದನೇ ಇದೆ ನೋಡ್ರಲ್ಲಿ. ಒಬ್ಬ ಕಲ್ಲು ಬಂಡೆ ದಾಟ್ಕೊಂಡು ನೀರು ಬರತ್ತದ ಹುಯ್ ಅಂತೇಳಿ. ಛ ಛ ಛ ಛ.
ಬ್ರಿಡ್ಜ್ ಮಾಡ್ಯಾರ, ಒಂದು ಬ್ರಿಡ್ಜ್, ವೈರ್ ಬ್ರಿಡ್ಜ್. ಈಚ ಕಡೆಯಿಂದ ಆಚ ಕಡೆ ಯಾರು ಹೋಗಕ್ಕಂಥೇಳಿ ಮಸ್ತ್ ಐತಿ ವೈರ್ ಬ್ರಿಡ್ಜ್. ಇಲ್ಲಿ ಏನೋ ನೀರಿಂದ ಮಾಡತ್ತಾರ, ಹೊಂಡ ಇದನ್ನು ಏನೋ ಕೊರದು ಟನಲ್ ಮಾಡ್ಯಾರ, ಏನೇನು ಮಾಡತ್ತಾರ ಗೊತ್ತಿಲ್ಲ. ರೋಡ್ ಮಾತ್ರ ಗೀಚು ಗಿಲ್ಗಿಲ್ ಐತಿ. Full off road, full off road. ನಿನಗೆ ಆರಿಸಿದ್ಲ ರೆಕಾರ್ಡ್ ಆತ, ನಿನಗೆ ಆರಿಸಿದ್ದ. ಅಲ್ಲಲ್ಲ, ಗಿಲಿ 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 ಗಿಲಿ.
ಕ್ರೂಸ್ ತೆಗಿ,
ಯಾವ ಅದಾವನ ಗಾಡಿ?
ಕ್ರೂಸ್ ಕಂಟ್ರೋಲ್ ಆಗ್ತದೆ.
ಇಲ್ಲ ಮರೆಯಲ್ಲಿ ಕ್ರೂಸ್ ಕಂಟ್ರೋಲ್ ಆಗ್ತಿ.
ರೆಗ್ಯುಲೇಟರ್
ಶಟ ಓವರ್ಟೇಕ್ ಮಾಡ್ದ ಅವಲ್ತು.
ಪೂರಾ ಎಕ್ಸಲೇಟರ್ ಸ್ಟಕ್ ಆಯ್ತಂದ್ರ
ಏ ಗಿಚ್ಚೈತಿ ಗಿಚ್ಚೈತಿ ಗಿಚ್ಚೈತಿ, ಮಜಾ ಬರತ್ತದಿ. ಹೆಂಗ ನಡ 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 ಉಪ್ಪು ಪುಪ್ಪ ಗೋನಿ ನಾನು ನೋಡಪ್ಪ. ಇವ್ರ ಗಾಡಿ ಬರ್ತಕ್ಕ ನಾವು ಅವರ ಹತ್ಲ ಬರ್ತೈತಿ ಇಲ್ಲಿ. ಹಾ ಹೋಗತ್ ನೋಡ್ರಿ ಅಲ್ಲಿ ಗಾಡಿ ಡ್ರೈವಿಂಗ್ ಸೀದಾ ಮನೆಲ್ಲ ಬಂದ್ಬಿಡ್ತಾರ ಅವ್ರು. ಅದು ಯಾವ ಲೆವೆಲ್ ಸ್ಪೀಡ್ ಹೊಡ್ಯಾತಾರ ಅಂದ್ರೆ ಟ್ರಕ್ ಅದು ಕಟ್ ಹಾಕದ ಒಂದು ತಳಕ್ಕ ಎದ್ರಾಗ ಹೊಕ್ಕದ ಅನ್ನೋದು ವಿಚಾರ ಮಾಡತ್ತಿಲ್ಲ ಅವ್ರು. ಮತ್ತು ದಿನ ಹೊಡೆಯೋರು ಅವ್ರು ಯಾಕೆ ವಿಚಾರ ಮಾಡಕ್ ಹೋಕ್ಕಾರ ಅದನ್ನ ಇದನ್ನ. ರೋಡ್ ಒಂದ್ ಕಡೆ ಚಲೋ ಅದಾವ, ಒಂದೊಂದ್ ಕಡೆ ಮಾತ್ರ ಗಾಡಿ ಕೈ ಹೊಡ್ಕೊಂಡು ಹೋಗೋ ಪರಿಸ್ಥಿತಿ ಐತಿ ಇಲ್ಲಿ. ಮತ್ತೆ ಇಂಥದ್ರಾಗ ಎಲ್ಲ ಸ್ಪೀಡ್ ಹರಿಯತ್ತೆ ನೋಡಿ ಇಲ್ಲಿಗೆ. ಅಲ್ಲೇ ಫುಲ್ ಸ್ಟ್ರೇಟ್ ಹೈವೇ ಅದ ಒಂದು. ನಿನ್ನೆ ಬಂದದ್ದು ನಾವು ಆ ಹೈವೇದಾಗ 50 ಸ್ಪೀಡ್ ಹೊಡ್ರಿತ್ತು. ಸ್ಟ್ರೇಟ್ ಹೈವೇ ಒಂದೇ ರೂಟ್ ಅದ, ಒಟ್ಟು ಸ್ಟ್ರೇಟ್. ಒಂದು ದಾರಿ ಹಾಕಿ ಹಿಂಗೆ ಒಟ್ಟು ಸ್ಟ್ರೇಟ್ ಅದ. ವಾವ್, ಏನು ಗುಡ್ಡಪ್ಪ ಇದು, ಮಸ್ತ್ ಅದ.
150 kilometre destination.
ಹಾಂ, ಒನ್ಸ್ ಇನ್ ಲೈಫ್ ಟೈಮ್ ಬರ್ಬೇಕಿಲ್ಲಿ. ಏ 146 ಅದ.
ಬರ್ರಿ, ಒನ್ಸ್ ಇನ್ ಲೈಫ್ ಬರ್ರಿ. ನಮ್ಮಲ್ಲಿಕ್ಕಿಂತ ಕರೆನ್ಸಿ ಚೀಪ್ ಅದ ಆ್ಯಕ್ಚುಲಿ. ಬಟ್ ಚೀಪ್ ಅದ ಅಂದ್ರೆ ಇವರು ಇಂಡಿಯಾದವ್ರನ್ನ ನೋಡಿದ್ರೆ ಅಮೌಂಟ್ ಡಬಲೇ ಹಚ್ತಾರೆ ಯಾವುದಕ್ಕಾದ್ರೂ. ಕಾಂಕ್ರೀಟ್ ರೋಡ್ ಮಾಡ್ಯಾರ ಓಯಪ್ಪ ಗುಡ್ದಾಗ ಇಲ್ಲಿ. ನಾವು ಅವೆಲ್ಲ ಕಿತ್ಕೊಂಡು ಹೋಗ್ಯಾವು ದಡಕಿಗೆ, ಗಾಡಿನೇ ಹೋಗಂಗಿಲ್ಲ ಮುಂದಕ್ಕೆ. ರೋಡ್ ಮಸ್ತ್ ಅದ, ಅಡ್ಡಿ ಇಲ್ಲ. ಬಟ್ ಅಲ್ಲೆಟ್ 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 ಭಾಳ ಹೊಲಸು ಐತಿ. ಹಿಂಗಾಗಿ ಬರೋ 150 ಕಿಲೋಮೀಟ್ರಿಗೆ 6 ತಾಸು 7 ತಾಸು ತೋರ್ಸಾಕ್ತೈತಿ. ಇನ್ನು ಮುಕ್ತಿನಾಥ್ ಹೋಗುವಾಗ ಹೆಂಗೆ ಹೆಂಗೆ ಅದನೋ ಏನು. ಏ ಫುಲ್ ಹೆವಿ ಐತ್ಲೆ ಇಲ್ಲಿ. ನಾನು ಆಚೆ ಕಡೆ ಹೋಗಕ್ಕೆ.
ಮೇನ್ ರೋಡ್ ಇದೆ ಇದೆ.
ಹಾಂ, ಮತ್ತು ಇಮೇಲೆ ಒಳಗೆ ಸಂಧ್ಯಾಗದ್ ಬಂದಲ್ಲ ಅಣ್ಣ.
ಇಂಥ ರೋಡ್ ಮಾರ್ಕಿಂಗ್ ಎಲ್ಲಿ ತಗೊಂಡು ಹೊಂಟಿದ್ಲ ಅಲ್ಲೇ ಹೋಗುದು.
ಹಾಂ, ಆಟ್ರೋ ಅಲ್ಲೇ ಹೊಂಟ್ರ ಅಲ್ಲೇ ಹೋಗೋದು ನಾವು ಈಗ.
ಹಾ, ಎಲ್ಲ pokhra ಹೊಂಟ.
ಮತ್ತು ನೀ ಎಲ್ಲಿ ಜಿಯೋ ನೆಟ್ವರ್ಕ್ ಐತಿ? ಹಾಂ, ಏನು ಇಂಥಲ್ಲಿ ಹೆಂಗಿರ್ತಾರೋ ಮರ ಇವರೆಲ್ಲ. ಹೇ ಫಸ್ಟ್ ವಾಟರ್ ಕ್ರಾಸಿಂಗ್. ಏ ಹೇ ಹೆವಿ ಪಾ ಇದು. ಇದು ಆರ್ಟಿಫಿಷಿಯಲ್ ವಾಟರ್ ಕ್ರಾಸಿಂಗ್ ಏನಿದೆ ಇಲ್ಲಿ. ಅಯ್ಯಪ್ಪ. ಏ ತೊಗೊಂಡ ಬಿಡೋಣ ಗಪ್ ಮತ್ತೆ ಹಂಗಾದ್ರೆ ಎಲ್ಲ ಕಿರಿಕಿರಿ. ನಾವು ಒಂದು ವರ್ಷಕ್ಕೊಮ್ಮೆ ರಿನ್ಯೂವಲ್ ಆಕತ್ತೇನ? ಹಾಂ ಹಾಂ, ನೋಡ್ರಲ್ಲಿ ಗುಡ್ಡ ಯಾವ ಪರಿ ಐತಿ ಅಪ್ಪ. ಈ ವಾಟರ್ ಕ್ರಾಸಿಂಗ್ ಈಗ ಹಿಂಗೈತಿ, ಮಳೆಯಾಗಂತೂ ಇಲ್ಲಿ ಅಡ್ಡಾಡಕ್ಕೆ ಬರಂಗಿಲ್ಲ. ಬಂದೆ ಬಂದೆ. ಫುಲ್ ಇಲ್ಲಿ ಮಾತ್ರ ಫುಲ್ ಎನರ್ಜಿ ಇರ್ತೈತಿ, ಮುಂದೆ ಹೋಗಿ ಎಂಟು ಸಕತ್ತು ಏನಕತ್ತಿ. ಹಾಂ ಹಾಂ, ಏ ಬೈ ಇವ ಯಾವ ನಮ್ಮದು ಫ್ಯಾಕ್ಟ್ರಿ ರಿಸೆಟ್ ಐತೆ, ನಮ್ಮದು ಡೌನ್ ಆಗಿಲ್ಲ. ನಾವು ಗಾಡಿ ಅಂದ್ರೆ ಮುಗೀತು ನಮ್ಮದು. ವಾ ನಾವು ಯಾವ್ದಾರ ಒಂದು ಗಾಡಿ ಹೊಡಿಲಿ, ಕಂಟಿನ್ಯೂ ಗಾಡಿ ಹೊಡಿಲಿ, ನಮ್ಮ ಟೆನ್ಷನ್ ಆಗಂಗಿಲ್ಲ ನಮ್ಮದು. ಫುಲ್ ಫೀಲಿಂಗ್ ಖುಷಿ ಆಗೈತೆ ನಿನಗೆ? ಫುಲ್ ಫೀಲಿಂಗ್ ಖುಷಿ ಆಗೈತಿ. ಹಾಂ ಹಾಂ ಹಾಂ, ನಾವು ನಿಮ್ಮ ಮನೆಗೆ ಬಂದೀವ. ರೋಡ್ ಮಾತ್ರ ಚಲೋ ಅದ ಈ ಕಡೆ, ಹಿಂಗೆ ಹಿಂಗೆ ಪೋಖರಾಕ್ ಆದ ಹೋಗೋರಿಗೆ. ಆದ್ರೆ ಏನು ಸಿಕ್ಕಾಪಟ್ಟೆ ಇದು ಐತಿ. ಹಂಗಂದ್ರೆ ನಾವು ಭಾಳ ಆದ್ರೆ ನಮ್ಮ ಕರ್ನಾಟಕದಾಗ 20 ಕಿಲೋಮೀಟ್ರ 30 ಕಿಲೋಮೀಟ್ರ ಇದನ್ನು ಹಿಂಗೆ ಘಾಟ್ ಹತ್ಬೋದು, ಇಳಿಬೋದು. ಇವು ನಾವು ಮುಂಜಾನೆಯಿಂದ 150 ಕಿಲೋಮೀಟ್ರ್ ಟೋಟಲ್ ಘಾಟನ ಅದ. ಇಳಿದು ಹತ್ತದು, ಇಳಿದು ಹತ್ತದು, ಈಚೆ ಕಡೆ ಹೊಳೆದು ಆಚೆ ಕಡೆ ಹೊಳದು, ಈಚೆ ಕಡೆ ಹೊಳದು ಆಚೆ ಕಡೆ ಹೊಳದು, ಬರೇ ಇದನ್ನೇ ಮಾಡತ್ತೀವಿ ನೋಡಿ. ಅದು ಮತ್ತು ಇದ್ರಿಗೆ ಬರೋರು ನೇಪಾಳ ಗಾಡಿ ಅವ್ರು ಏನು ಸಾವಕಾಶ ಬರ್ತಾರೆ, ಯಾಕಂದ್ರೆ ಡೈಲಿ ಅವ್ರು ಇಲ್ಲೇ ಅಡ್ಡಾಡ್ಬೇಕಲ್ಲ, ಸುಕ್ಕತ್ ಬಂದ್ಬಿಡ್ತಾರೆ ಒಮ್ಮೆ ಮೈ ಮೇಲೆ. ಏ ನೋಡ್ರಿ ಅಲ್ಲಿ ಗೊಂಜಾಳ ಬೆಳ್ದಾರ ನೋಡ್ರಿ, ಎಂಥ ಇದ್ರ ಮೇಲೆ ಗೊಂಜಾಳ ಬೆಳ್ದಾರ ಕೆಳಗಡೆ ಅಲ್ಲಿ ಅಲ್ಲಿ ಕಾಂತನ ಗೊಂಜಾಳ ಬೆಳ್ದಾರ. ಕೇತಿವಾಡಿ ಕೇತಿವಾಡಿ ಮಾಡ್ಯಾರ, ಕೇತಿವಾಡಿ ಇಲ್ಲಿ ಬೆಳ್ದಾರ, ಇಲ್ಲಿ ಕಾಣವಲ್ತ. ಯಪ್ಪ ಗಾಡಿ ಬ್ರೇಕಿಗೆ ಫೇಲ್ ಆದ್ರೆ ಕೆಳಗ ಹಾಕಿವ್ ನಾವು ಸೀದಾ. ಇಲ್ಲಿ ಐತೆ ನೋಡ್ಗ ಗೊಂಜಾಳ. ಏ ಫುಲ್ ಅದಪ್ಪ ಇಲ್ಲಿ ಖೇತಿ ನೋಡಿ ಇಲ್ಲಿ ಹೆಂಗೆ ಮಾಡ್ಯಾರ. ಈಗ ಹೊಲ ನೋಡ್ರಿ ಈಗ ಗೊಂಜಾಳ ಬೆಳ್ದಾರ. ಗೊಂಜಾಳ ಬಾಳೆ ಅಂತೂ ಇದು ಗುಡ್ಡದ ಬಾಳೆ ಇದು, ಈಗ ಬೀಜ ಇರ್ತತ್ಲೆ ಆ ಬಾಳೆ ಇದು. ನೋಡ್ರಿ ಈಗ ಅಲ್ಲೆಲ್ಲ ಗೊಂಜಾಳ ಐತಿ, ಇಲ್ಲಿ ಗೊಂಜಾಳ. ಹಂಗ ದನಗಳು ಬಿಟ್ಕೊಂಡು ಕೂತಾರ ಇಲ್ಲಿ. ಏನು ಮಾಡ್ಬೇಕು ಇವ್ರಿಗೆ ಇಷ್ಟೆಲ್ಲ ಡೈಲಿ ಅಡ್ಡಾಡಿ ಇದನ್ನ ಮಾಡ್ಕೊಂಡು ಬರೋಂಗ ಇಲ್ಲ. ಮತ್ತು ನಾರ್ಮಲ್ ಏರಿಯಾನೇ ಇಲ್ಲ ಇಲ್ಲಿ. ಅವ್ರು ಏನಾದರೂ ಬೆಳಿಬೇಕು, ಉಣ್ಬೇಕು, ಕೆಳಗೆ ಮಾಡ್ಬೇಕು ಫುಲ್ ಕೆಳಗೆ. ಇಲ್ಲ ಹಿಂಗೆ ಗುಡ್ಡದ ಇದ್ರಾಗ ಅದೇನು ಮಳೆಗೆ ಬರೋದು ಇಲ್ಲಿ ಗೊಂಜಾಳ. ಇವ್ರಿಗೆ ಕುಡಿಯೋಕೆ ನೀರು ಇರಂಗಿಲ್ಲ ಮೊದಲೇ ಮಾತಾ, ಅಂಥದ್ರಾಗ ಎಲ್ಲಿ ಇವ್ರ ಗಿಡಗಳಿಗೆ ಅದಕ್ಕೆ ನೀರು ಹಾಸ್ಬೇಕು. ನಮಃ ಶಿವಾಯ್. ನೋಡ್ರಲ್ಲಿಗ ಗುಡ್ಡ. ಹಾಂ ಕೈ ಮಾಡಿದೆ ನಾವು, ಫುಲ್ ಖುಷಿ ಅದಾವ.
ಜಸ್ಟ್ ಗಾಡಿದ ಕೆಳಗಡೆದು ಇದು ಮುರಿದು ಬಿತ್ತ ಪ್ಯಾಡಲ್ಲ, ಎತ್ತಿಲ್ಲಿ ಇಟ್ಟಿನಿ. ಬಿಚ್ಚೈತೆ ಅದು ಆ್ಯಕ್ಚುಲಿ ಏನಾಗಿಲ್ಲ, ಬೋಲ್ಟ್ ಗಿಲ್ಟ ಎದ್ದು ಕಾಲಿಗೆ ಬಡಿತು. ಬಡಿಯೋಣ ಒಂದೇ ಸಾರಿ ನೋಡ್ತೀನಿ, ಕಿತ್ಕೊಂಡು ಕೆಳಗೆ ಬಿದ್ದದ. ಇದದಲ್ಲ, ಇದು ಕೆಳಗಿಂದದಲ್ಲ ಅಂಥದ್ದದು. ನೋಡುವ ಏನೇನು ಅಕ್ಕದ ಏನೇನಿಲ್ಲ ಗೊತ್ತಿಲ್ಲ. ಹಾಂ ನಡಿ. ಅದು ಸಡನ್ನಾಗಿ ಏನು ಕೆಳಗೆ ಬಿತ್ತಲ್ಲ, ಕಾಲಿಗೆ ಹತ್ತು ಗೋಟ್ ಹಂಗೆ ಕೆಳಗೆ ಬಿದ್ದು ಕಾಲಿಗೆ ಹತ್ತಾನ. ಅದನ್ನು ಒಮ್ಮೆ ಸ್ಟಾಪ್ ಮಾಡಿದ ಗಾಡಿ ಸ್ಟಾಪ್ ಮಾಡಿ ಅದನ್ನು ತೊಗೊಂಡೆ. ಇಲ್ಲಿಲ್ಲ ಅಂದ್ರೆ ಅದು ಮಿಸ್ ಆಕಿತ್ತೀನಿ, ಗೊತ್ತೇ ಹಾಕಿದ್ದಿಲ್ಲ ನಮಗೆ, ಹಾಗೆ ಹೋಗಿಬಿಡ್ತಿದ್ವಿ ನಾವು. ಅದು ಏನಾಗೈತಿ, ಇಲ್ಲಿ ಭಾಳ ಆಫ್ ರೋಡ್ ಅದಲ್ಲ, ಹಿಂಗಾಗಿ ಅದು ವೈಬ್ರೇಟ್ ಆಗಿ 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 ಕಳ್ಸ್ಕೊಂಡು ಕೆಳಗೆ ಬಿದ್ದದ. ಅದು ಸ್ವಲ್ಪ ಗ್ರೀಸ್ ಹಾಕಿ ಟೈಟ್ ಮಾಡ್ಸೋಣ ಅದನ್ನ ಎಲ್ಲಾರ ಹೋಗಿ. ಈಗ ಇದು off road actually off road ಮಾಡೋ ಹೊತ್ನ್ಯಾಗ ನಾವು ಈ ಟೂರಿಂಗ್ ಸೆಟಪ್ ಏನೂ ಹಾಕ್ಬಾರ್ದು, ಕ್ರ್ಯಾಶ್ ಗಾರ್ಡ್ ಆತು ಇದಾತು ಏನೂ ಹಾಕ್ಬಾರ್ದು. ಯಾಕಂದ್ರೆ ನಟ್ಟು ಬೋಲ್ಟು ಯಾವಾಗ ಕಟ್ ಆಗ್ತಾವ ಏನು ಅಂತೇಳಿ ಗೊತ್ತಿರಂಗಿಲ್ಲ. ಹಿಂಗಾಗಿ ಅದು ಹಾಕ್ಲಿಲ್ಲ ಅಂದ್ರೆ ಚಲೋ ಇರ್ತದೆ. ನೋಡ್ರಿ ಡೌನ್ ಬರತ್ತೀವಿ ಈಗ, ಫುಲ್ ಡೌನ್ ಇಳಿಯತ್ತೀವಿ. ನದಿ ಸಮೀಪ ಬಂದೀವಿ, ನೀರು ಹರಿಯತ್ತದ ಏನೋ ಆಲ್ರೆಡಿ. ಎಲ್ಲ ಕಡೆ ನೀರೇ ನೀರು. ಗುಜರಾತ್ ಅವ್ರಿಬ್ರು ರೈಡರ್ಸ್ ಹೋದ್ರು ನೋಡಿ. ಜಾಸ್ತಿ ಬ್ರೇಕ್ ಹಿಡಿದಿವಿ ಅಂದ್ರೆ ಬ್ರೇಕ್ ಪ್ಯಾಡ್ ಹೊಕ್ಕಾವ ಇಲ್ಲಿ. ಹಿಂಗಾಗಿ ಒಟ್ಟ ಗೇರ್ನಾಗ ಗಾಡಿ ಹೊಡಿಯಂಗಾಗೈತಿ, ಬೇರೆ ಆಪ್ಷನ್ ಇಲ್ಲ, ಗೇರ್ನಾಗ ಗಾಡಿ ಹೊಡಿಬೇಕು. ಈಗ ಗೇರ್ನಾಗ ಗಾಡಿ ಹೊಡೆದ್ರೆ ಆಟೋಮೆಟಿಕ್ಕಾಗಿ ಗಾಡಿ 40-45 ಸ್ಪೀಡ್ ಹೋಗದ, ಅಷ್ಟು ಸ್ಟೀಪ್ ಅದ ಕೆಳಗಡೆ ಹಂಗೆ ಒಂದೇ ಸರಿ. ಇನ್ನು 97 ಕಿಲೋಮೀಟ್ರ್ ಉಳ್ದದ. ಈಗ 59-60 ಕಿಲೋಮೀಟ್ರ್ ಹೊಡೆದೀವಿ. ಈಗ 69 ಕಿಲೋಮೀಟ್ರ್ ಹೊಡ್ಯಕ್ಕೆ 2 ತಾಸು ಹೊಡೆದೀವಿ ಗಾಡಿ. ಈಗ ಇಂಟರ್ಕಾಮ್ ಒಂದು ಸ್ವಲ್ಪ ಇದ್ರೊಳಗೆ ದೂರ ಅದೀವತ್ತಂದ್ರೆ ಇಂಟರ್ಕಾಮ್ ಡಿಸ್ಕನೆಕ್ಟ್ ಆಗೋ ಲೆವೆಲಿಗೆ ಬರ್ತದೆ ಹೊಟ್ಟೆ. ಯಾಕಂದ್ರೆ ಮುಂದೆ ಏನು ಬರತ್ತದ ಏನಿಲ್ಲ ಅನ್ನೋದು ಗೊತ್ತಾಗ್ಬೇಕಂದ್ರೆ ಮುಂದಿನ ರೈಡ್ರ್ ಒಂದು ಸ್ವಲ್ಪ ಎಚ್ಚರ ಇಟ್ಕೊಂಡು ಹೋಗ್ಬೇಕು. ಹಿಂದಿನವ್ರು ಫಾಲೋ ಮಾಡ್ತಿರ್ತೀವಿ ಟೇಲಿಂಗ ಮಾಡೋ ಹೊತ್ನ್ಯಾಗ ಅವ್ರು ಏನು ಹೇಳ್ತಾರೋ ಅದನ್ನು ನೋಡ್ಕೋತ ಕೇಳ್ಕೊತ ಹೋಗ್ಬೋದು, ಈಜಿ ಇರ್ತದೆ. ಬಟ್ ಫ್ರಂಟ್ ಇರೋರ್ಗೆ ಏನಿರ್ತದೆ ಅಂದ್ರೆ ಅವರೇ ಎಲ್ಲ ನೋಡ್ಕೋತ ಮಾಡ್ಕೋತ ಹೋಗ್ಬೇಕಲ್ಲ, ಹಿಂಗಾಗಿ ಸ್ವಲ್ಪ ಪ್ರಾಬ್ಲಮ್ ಆಕ್ಕದ. ಹಿಮಾಲಯನ್ UPದು, ಹಿಮಾಲಯನ್ ಅಲ್ಲ ಇದು ರಾಯಲ್ ಎನ್ಫೀಲ್ಡ್.
ಅದು ನೋಡೋಣ, ಬಾಯ ಹಿಮಾಲಯನ ಬಂದ್ಬಿಡ್ತದೆ. ಅಂಗಡಿ ಅದಾವ ಅಲ್ಲೊಂದು ಇಲ್ಲೊಂದು ನೋಡ್ಗ. ಒಮ್ಮೆ ಫುಲ್ ಸ್ಪೀಡ್ ಹೋಗ್ಬಿಡ್ತದೆ ಗಾಡಿ. ಬ್ರೇಕ್ ಹಿಡಿದ್ರೆ ಇಲ್ಲಿಂದ ನಾವು ನಮ್ಮ ಡೆಸ್ಟಿನೇಷನ್ ಮುಟ್ಕೊಡ್ದ ಬ್ರೇಕ್ ಪ್ಯಾಡ ತೆಗಿಬೇಕಾಕದ ಈಗ ಪರಿಸ್ಥಿತಿ. ಅಷ್ಟು ಡೇಂಜರ್ ಐತಿ ಇಲ್ಲಿ. ಪೀಪಲ್ ದಂಡ ಐತೆ ನೋಡಿ, ಪೀಪಲ್ ದಂಡ. ಹಾಂ, ವಾಟರ್ ಕ್ರಾಸಿಂಗ್ ಇರ್ತದೆ ಮಳೆದಾಗ. ಮಹೇಂದ್ರ ಸ್ಕಾರ್ಪಿಯೋದು ಪಿಕಪ್ ಅದಾವ ಇಲ್ಲಿ ನೇಪಾಳದಾಗ. ನೋಡ್ರಿ ಈಗ ಕೆತ್ತಿ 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 ಹೊಲ ಭತ್ತ ಬೆಳೆದಾರ ಅಲ್ಲಲ್ಲೇ. ಅಟ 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 ಟ್ರೆಡಿಷ್ನಲ್ ನೇಪಾಳಿ. ಸ್ವಲ್ಪ ಎಲ್ಲೆಲ್ಲೆಲ್ಲೆಲ್ಲಿ ಗುಡ್ಡದಾಗ ಜಾಗ ಸಿಗ್ತದಲ್ಲ, ಅಲ್ಲೆಲ್ಲೆಲ್ಲೆಲ್ಲಿ ಹೊಲ ಮಾಡ್ಕೊಂಡು ಜೀವನ ಮಾಡತ್ತಾರ್ಗ. ಬಾಳಿ ಬಾಳಿ ಬಾಳೆಕಾಯಿ ನೋನ್ ಆಫ್ ರೋಡ್ ಬತ್ತಪ್ಪ. ಗಿಡದ ಬಡಕ್ ಗಿಡದ ಬಡಕ ಗಲಿಬಿಲಿ, ಫುಲ್ ಗಲಿಬಿಲಿ. ಬೇಡ ಬೇಡ, ಪಂಚರ್ ಅಂಗಡಿ ಅದ ನಾವು. ಅದು ಕೆಳಗಿಂದ ಒಂದು ಇದನ್ನು ರೆಡಿ ಮಾಡಿಸ್ಬೇಕಲ್ಲ, ಈಗ ಹೊಳೆ ಹಾಕಿಸ್ಬೇಕು ಅದನ್ನು. ಅದಕ್ಕೆ ಶಾಪ್ ಹುಡ್ಕಾಕತ್ತೀವಿ. ಫುಲ್ ಮತ್ತೆ ಕೆಳಗಡೆ ಬಂದೀವಿ. Thanks uncle, thank you, thank you sir, thank you, thank you so much. ಇಲ್ಲೇ ನಿಂತೀವಿ, ಚಾಗಿ ಕುಡ್ದೀವಿ, ಇಲ್ಲಿ ಫ್ರೂಟ್ಸ್ ತಿಂದೀವಿ. ಆರಾಮ್ ಫಸ್ಟ್ ಕ್ಲಾಸ್. ಅಂಟಿ ಫ್ರೂಟ್ಸ್ ಕೊಟ್ಟಿದ್ರ. ಅಂಟಿ ಬಾಯ್. <laughs> ಹಾಂ, ಇಲ್ಲಿ ಅಜ್ಜಿ ಒಬ್ರು ಅದಾರ, ಅಜ್ಜಿ ಫಸ್ಟ್ ಕ್ಲಾಸ್ ಚಹಾ ಮಾಡಿ ಕುಡ್ಸಿದ್ರ. ಹೆಂಗೆ ನೆಕ್ಸ್ಟ್ ಟೈಮ್ ಯಾರು ಬರ್ತಿರಲ್ಲ, ಇಲ್ಲಿ ನಿಂತು ಫಸ್ಟ್ ಕ್ಲಾಸ್ ಚಹಾ, ಟಿಫಿನ್, ಊಟ ಏನಿದ್ರು ಇಲ್ಲಿ ಮಾಡ್ಬೋದು ಈ ಹೋಟೆಲ್ದಾಗ. ಚೌತಾರಿ ಹೋಟೆಲ್ ಅಂತದ, ಸಿರಾ ಚೌತಾರಿ ಹೋಟೆಲ್.
ಚಲೋ.